ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಈಗಿನ ಒಂದು ಆಹಾರ ಪದ್ಧತಿಯಿಂದ, ಆಹಾರ ಸೇವನೆಯಿಂದ ಮತ್ತು ಕುಡಿಯುವ ನೀರಿನಿಂದ, ಕುಡಿಯುವ ಕೂಲ್ ಡ್ರಿಂಕ್ಸಿಂದ ಅಥವಾ ಆಲ್ಕೋಹಾಲಿಂದ ಅನೇಕ ಬಂಧುಗಳಿಗೆ ವಾಂತಿಯಲ್ಲಿ ಮತ್ತು ಕಫದಲ್ಲಿ ರಕ್ತ ಬರುತ್ತೆ. ಹಾಗೇನು ಮಾಡ್ತಾರೆ, ಈಗೆಲ್ಲ ಏನು ಗೊತ್ತಲ್ಲ, ಸುಮ್ಮನೆ ಏನೋ ಒಂಥರ ತಲೆನೋವು ಅಂದರೆ ಓಡೋಗಿ ಆಸ್ಪತ್ರೆ ಅಡ್ಮಿಟ್ ಆಗ್ತಾರೆ. ಅಂಥ ಸಿಚುವೇಷನಲ್ಲಿ ಈ ಒಂದು ನಮ್ಮ ಡ್ರಗ್ ಹೌಸ್, ಮನೆ ಡ್ರಗ್ ಹೌಸ್ ಅಂದರೆ ಅಡುಗೆ ಮನೆಯಲ್ಲಿ ಇರುವಂತಹ ಜೀರಿಗೆ ಪ್ರಯೋಗದಿಂದ ಇಂತಹ ಒಂದು ಕಾಯಿಲೆಗಳನ್ನು ನಾವು ನಿಲ್ಲಿಸ್ಬೋದು ಸ್ನೇಹಿತರೆ. ಯಾವ ಥರ? ಒಂದು ಚಮಚ ಜೀರಿಗೆ ಪುಡಿಯನ್ನು ಪುಡಿ ಮಾಡಿಕೊಳ್ಳಿ. ಕೆಂಡ ಅಂದರೆ ಬೆಂಕಿಯ ಕೆಂಡವನ್ನು ತಯಾರಿಸ್ಕೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ಈ ಸಾಂಬ್ರಾಣಿ ಹಾಕಿದಾಗೆ ಸ್ವಲ್ಪ ಸ್ವಲ್ಪ ಕೆಂಡದ ಮೇಲೆ ಹಾಕ್ತಾ ಬಂದರೆ ಅದು ಹೊಗೆ ಬರುತ್ತೆ. ಆ ಹೊಗೆಯನ್ನು ಸೇವನೆ ಮಾಡಬೇಕು. ಆ ಹೊಗೆಯನ್ನು ಸೇವನೆ ಮಾಡಬೇಕು. ಅಥವಾ ಒಂದು ಬೆಡ್ಶೀಟ್ ಏನಾದರೂ ಹೊತ್ತುಕೊಂಡು ಕೆಂಡ ಇಟ್ಟು ಮುಂದ್ಗಡೆ ಇಟ್ಟುಕೊಂಡು ಆ ಒಂದು ಈ ಚೂರ್ಣವನ್ನು ಹಾಕ್ತಾ ಬಂದರೆ ಕೆಂಡಕ್ಕೆ ಅದು ಹೊಗೆ ಬರುತ್ತೆ. ಅದನ್ನು ಸೇವನೆ ಮಾಡ್ತಾ ಬನ್ನಿ. ಆ ಸೇವನೆ ಮಾಡೋದ್ರಿಂದ ಮತ್ತು ಇನ್ನೊಂದು ಮೆಥಡ್ ಇದೆ. ಯಾವುದೋ ಒಂದು ಒಳ್ಳೆ ಪೇಪರಲ್ಲಿ ಈ ಜೀರಿಗೆ ಪುಡಿಯನ್ನು ಚೆನ್ನಾಗಿ ಸುತ್ತಬಿಟ್ಟು, ಬೀಡಿ ಥರ ಸುತ್ತಬಿಟ್ಟು ಅದನ್ನು ಬೆಂಕಿ ಹಚ್ಕೊಂಡು ಅದು ಹೊಗೆ ಸಹ ಎತ್ಕೋಬೋದು. ನಿಮಗೆ ಯಾವುದು ಈಸಿ ಅಂದರೆ ಅದು ಮಾಡ್ಕೊಳ್ಳಿ. ಈ ಒಂದು ಜೀರಿಗೆ ಚೂರ್ಣವನ್ನು ಎಷ್ಟು ದಿನ ಹಾಕ್ಕೋಬೇಕು? 1ರಿಂದ 2 ತಿಂಗಳು ಕಂಟಿನ್ಯೂ ಮಾಡಬೇಕು. ಆಗ ವಾಂತಿಯಲ್ಲಾಗಲಿ ಅಥವಾ ಕಫದಲ್ಲಾಗಲಿ ಬರುವಂಥ ರಕ್ತವನ್ನು ನಿಲ್ಲಿಸುವ ಶಕ್ತಿ ಈ ಒಂದು ಹೊಗೆಗಿದೆ ಸ್ನೇಹಿತರೆ. ಅದನ್ನು ಬಿಟ್ಟು ನಾವೇನು ಮಾಡ್ತೀವಿ, ಸುಮ್ಮನೆ ಅಕ್ಷಿ ಅಂದಾಗ ತಕ್ಷಣ ಹೋಗಿ ಹೋಗಿ ನಾವು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿಬಿಡ್ತೀವಿ. ಕೆಲವೊಂದು ನಮ್ಮ ಒಂದು ಡ್ರಗ್ ಹೌಸಲ್ಲಿರುವಂಥ ವಸ್ತುಗಳಿಂದ ಅನೇಕ ಕಾಯಿಲೆಗಳನ್ನು ನಾವು ತಡೆಗಟ್ಟಬಹುದು, ನಿಲ್ಲಿಸ್ಬೋದು, ಶಾಶ್ವತವಾಗಿ ಕಾಯಿಲೆಯನ್ನು ತೊಲಗಿಸ್ಬೋದು. ಇಷ್ಟು ಶಕ್ತಿ ನಮ್ಮ ಮನೆಯಲ್ಲಿರುವಂತಹ ವಸ್ತುಗಳಿಗೆ ಇದೆ ಸ್ನೇಹಿತರೆ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ಲರೂ ಮುಟ್ಟಲಿ, ಪ್ರತಿಯೊಬ್ಬರು ಮಾಡಿಕೊಳ್ಳಿ ಅವ್ರವ್ರ ಮನೆಗೆ ಅವರೇ ವೈದ್ಯರು. ನಮಸ್ಕಾರ ಸ್ನೇಹಿತರೆ.